ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ ಸಂತೋಷ್ ಸ್ಟೋರೀಸ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು RCB ತಂಡ SRH ವಿರುದ್ಧ ಭರ್ಜರಿ ಭಯಂಕರವಾಗಿ ಗೆದ್ದ ನಂತರ ನಮ್ಮ Rajat Patidar ಇವತ್ತಿನ ಹೀರೋ Rajat Patidar ತಪ್ಪಾಗಲ್ಲ ಅಂತ ಹೇಳಬೇಕು. ಏನಂತ ಹೇಳಿದ್ರೆ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಗುರು, ಇವತ್ತು RCB ತಂಡ ಟಾಸ್ ಗೆದ್ದು ಬ್ಯಾಟಿಂಗ್ ತಗೊಂಡಿದ್ದು ನಮಗಂತೂ ತುಂಬ ಖುಷಿ ಆಯಿತು ಅಂತ ಹೇಳ್ಬೇಕು. ಯಾಕಂತಾರೆ SRH strength ಇರೋದನ್ನಪ್ಪ ಅಂತಾರೆ, ಸ್ಟಾರ್ಟಿಂಗ್ ಬ್ಯಾಟಿಂಗ್ ಆಡ್ತಾರೆ, ಬಿಂದಾಸಾಗಿ ಆಡ್ತಾರೆ ಅಂತ ಹೇಳ್ಬೇಕು. ಆದರೆ ಚೇಸ್ ಟೈಮಲ್ಲಿ ಸ್ವಲ್ಪ ಪ್ರೆಷರ್ ಆಗಿರುತ್ತೆ ಅಂತ ಹೇಳ್ಬೇಕು. ಯಾಕಂದರೆ ವಿಕೆಟ್ ಪದೇ ಪದೇ ಕಳ್ಕೊಂಡು ಅವರು ಕೂಡ 35ರಿಂದ ಸೋತ್ರು ಅಂತ ಹೇಳ್ಬೇಕು. ಇದಕ್ಕೆ ಪ್ರಮುಖ ಕಾರಣ Rajat Patidar ಅನ್ಬೇಕು. ಯಾಕಂತಾರೆ ಮಿಡ್ಲ್ ಓವರ್ಸಲ್ಲಿ ಏನು ಆಟ ಆಡಿದ್ರು ಗುರು, ಒಂದೇ ಓವರಲ್ಲಿ 4 ಸಿಕ್ಸ್ ಆದ್ರೆ ತಮಾಷೆ ಮತ್ತು 5 ಸಿಕ್ಸ್ ಬರುತ್ತೆ ಅಂತ ಕೂಡ ಅನ್ಕೊಂಡಿದೆ. ಅದೇ ರೀತಿ ಪಟಿದಾರ್ ಕೂಡ ಬೆಂಕಿ ಬ್ಯಾಟಿಂಗ್ ಆಡ್ತಾರೆ ಅಂತ ಹೇಳ್ಬೇಕು. ಸ್ಪಿನ್ನರ್ಸ್ಗೆ ಮಾತ್ರ ಧೂಳಿ ಪಟ ಮಯಾಂಕ್ ಮಾರ್ಕಂಡೆಗೆ ಹಂಗೆ ಮಾರ್ಕಂಡೆ ಹೋಗ್ಬಿಡು ಗುರು ಅನ್ನಂಗೆ ಅವ್ರು ಇನ್ನು ಓವರೇ ಕೊಡಲ್ಲ ಅಂತ ಹೇಳ್ಬೇಕು. ಆ ರೀತಿ ಹೊಡೆದ್ರು ನಮ್ಮ Rajat Patidar ಅಂತ ಹೇಳ್ಬೇಕು. ಅವ್ರು ಬಂದಿದ್ದು ಏನಪ್ಪ ಅಂತಾರೆ, ವಿರಾಟ್ ಕೊಹ್ಲಿ ವಿಕೆಟ್ ಕಿತ್ತಬೇಡಣ ಓಸನ್ನು ಕೂಡ ಕಿತ್ತಿರು ಅಂತ ಬಂದಿದ್ರು. ಆದರೆ ನಾನಿದ್ದೀನಿ ಇನ್ನೂ ಗುರು ಪಟ್ಟಿದ್ದಾರನ್ನ ನಾನಿದ್ದೀನಿ, ನಾನೇ ರುಬ್ಬಾಕ್ತೀನಿ ಬಾ ಅಂತ 5 4 ಸಿಕ್ಸು ಕೊಟ್ಟರು ಅಂತ ಹೇಳ್ಬೇಕು. ಇನ್ನೊಂದು ಸಿಕ್ಸ್ ಬಂದರೆ ತುಂಬಾ ಚೆನ್ನಾಗಿರುತ್ತೆ, ಒಂದು ದಾಖಲೆ ಆಗೋದು ಅಂತ ಹೇಳ್ಬೇಕು. ಪಟ್ಟಿದ್ದಾರೆ ಅಂತ ಹೇಳಪ್ಪ ಅಂತಾರೆ, ಇದು ನಾವು ಅವ್ರ ವಿರುದ್ಧ ಗೆಲ್ಲಲೇಬೇಕಿತ್ತು ಅಂತ ಹೇಳ್ಬೇಕು. ನಾವು ಇನ್ನೂ IPL ಉಳಿಬೇಕು, 2024 IPL ಉಳಿಬೇಕು ಅಂದರೆ ನಾವು ಅವರ ವಿರುದ್ಧ ಗೆಲ್ಲಬೇಕಿತ್ತು ಅಂತ ಹೇಳ್ಬೇಕು. ಯಾಕಂದರೆ ಅವರು ನಮ್ಮ ಹೋಮ್ ಗ್ರೌಂಡಲ್ಲಿ ಕೂಡ ಸೋಲ್ಸಿದ್ರು, ಅದೊಂದು ಕಾರಣ ಇತ್ತು. ನಾವು ಈಗ ಅವ್ರನ್ನ ಸೋಲಿಸಬೇಕಿತ್ತು. ನಾವು ಇದು ರಿವೆಂಜ್ ಟೈಮ್ ಅಂತ ನಾವು ಗೆಲ್ಲಲೇಬೇಕಿತ್ತು ಅಂತ ಹೇಳಬೇಕು. ನಾವು ಚೆನ್ನಾಗಿ ಆಟ ಆಡ್ದು ಅಂತ ಹೇಳಬೇಕು. ಇನ್ನು ಮುಂದೆ ನಾವು ಇದೇ ಫಾರ್ಮ್ನ ಕಂಟಿನ್ಯೂ ಮಾಡಬೇಕು. ನಾವು ಬ್ಯಾಟರ್ಸ್ ಮಾತ್ರ ಅಲ್ಲ, ನಮ್ಮ ಬೌಲರ್ಸ್ಗಳು ಕೂಡ ರೈಟ್ ಟೈಮ್ಗೆ ಫಾರ್ಮ್ಗೆ ಬಂದಿದ್ದಾರೆ ಅಂತ ಹೇಳಬೇಕು. ಒಳ್ಳೆ ಟೈಮಲ್ಲಿ ವಿಕೆಟ್ ಕೂಡ ಕಿತ್ತು. SRH batting ಅಂತೂ ತುಂಬಾ ಬಲಿಷ್ಠ ಆಗಿದೆ. ನಾವು ಅವರ ವಿರುದ್ಧ ತುಂಬಾ ಚೆನ್ನಾಗಿ ಬೌಲಿಂಗ್ ಮಾಡಿದೆ ನಮ್ಮ ತಂಡ. ಇದು ನಮಗೆ ತುಂಬಾ ಖುಷಿ ಆಗ್ತಿದೆ. ಇನ್ನು ಮುಂದೆ ಬರೋ ಮ್ಯಾಚ್ಗಳು ನಾವು ಇದೇ ರೀತಿ ಆಡ್ತೀವಿ ಅಂತ Rajat Patidar ಅವರು ಹೇಳಿದ್ರು ಅಂತ ಹೇಳಬೇಕು. ಮತ್ತು ಕೊಹ್ಲಿಗೆ ಅವಾರ್ಡ್ ಕೂಡ ಕೊಟ್ಟು ಅಂತ ಹೇಳ್ಬೇಕು. ಇಬ್ಬರು ಕೂಡ ಶೇರ್ ಮಾಡ್ಕೊಂಡ್ರು ಅಂತ ಹೇಳ್ಬೇಕು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕಾಣಿಸೋ ಕಮೆಂಟ್ ಮಾಡಿ ಗುರು. ಸಿಗೋಣ ಎಷ್ಟು ತಡ, ಬಾಯ್ ಬಾಯ್, ನಮಸ್ಕಾರ. ಜೈ RCB. ಸಲ ಕಪ್ ನಮ್ದು ಆಗ್ಬೋದು ಗುರು.